Hello everyone, welcome to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಆ್ಯಂಡ್ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಆ್ಯಂಡ್ ಇವತ್ತು ಬಂದು ನಾನು ಒಂದು ನಿಮಗೆ ಯೂಸ್ಫುಲ್ ಆಗುವಂತಹ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಅದೇನಂತ ಅಂದರೆ, ಇದು ಮೀಶೋದಲ್ಲಿ ಇವಾಗ ರನ್ನಿಂಗಲ್ಲಿರುವಂಥ ಬ್ಲೌಸು ತುಂಬ ಜನ ಬೈ ಮಾಡ್ತಾ ಇದ್ದಾರೆ ಮತ್ತು ಒಳ್ಳೆ ಕಾಮೆಂಟ್ಸ್ ಕೂಡ ಇದ್ದಿದೆ, ಅಂದರೆ ಒಳ್ಳೆ ರಿವ್ಯೂ ಕೂಡ ಇದೆ ಈ ಬ್ಲೌಸ್ಗಿದೆ. ಸೊ ಅದಕ್ಕೋಸ್ಕರ ನಾನು ಈ ಬ್ಲೌಸ್ದು ಹೇಗಿದೆ ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ಆ್ಯಂಡ್ ಯಾರ್ಯಾರೆಲ್ಲ ನನ್ನ ವೀಡಿಯೋಸ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಆ್ಯಂಡ್ ಯಾರೆಲ್ಲ ನನ್ನ ವೀಡಿಯೋಸ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ, ನಿಮ್ಮೆಲ್ಲರಿಗೂ ತುಂಬ ತುಂಬ thanks ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ಮತ್ತೆ ಸ್ಟಾರ್ಟ್ ಮಾಡೋಣ. ಇಲ್ಲಿ ನೋಡ್ತಾ ಇದ್ದೀರಾ, ಬ್ಲೌಸು ತುಂಬ ಚೆನ್ನಾಗಿದೆ ನೋಡಿ, ಕಲರ್ ಕೂಡ ತುಂಬ ಚೆನ್ನಾಗಿದೆ. ಇದು ಫ್ರಂಟ್ ನೆಕ್ ಬಂದು ಈ ಥರ ಡಿಸೈನ್ ಇದೆ, ಒಂಥರ ವಿ ಶೇಪ್ ಬಂದು, ಬ್ಯಾಕ್ ಸೈಡ್ ಬಂದು ನಿಮಗೆ ಹೈ ನೆಕ್ ಬರುತ್ತೆ. ಆ್ಯಂಡ್ ಇದು ಬಂದು ಎಕ್ಸ್ಪೆಂಡಬಲ್ ಕೂಡ ಇದೆ, ತುಂಬ ಕಂಫರ್ಟಬಲ್ ಆಗಿದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಸ್ಲೀವ್ ಸ್ಲೈಡ್ ಸೈಡಲ್ಲೂ ಅಷ್ಟೇ ನಿಮಗೆ ಅದು ಎಲೆಸ್ಟ್ರಿಕ್ ಇದೆ, ಅದು ಎಕ್ಸ್ಪೆಂಡ್ ಕೂಡ ಆಗುತ್ತೆ. ಸೊ ಡಿಸೈನ್ ಕೂಡ ತುಂಬ ಚೆನ್ನಾಗಿದೆ, ಒಂದು ಒಳ್ಳೆ ಲುಕ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಮೇನ್ ಲುಕ್ಕೇ ಈ ಬ್ಲೌಸ್ಗೆ ಸ್ಲೀವ್ಸ್ ಅಂತ ಹೇಳ್ಬೋದು. ಆ ಡಿಸೈನನ್ನೇ ಅದಕ್ಕೆ ತುಂಬ ಹೈಲೈಟಾಗಿ ಕಾಣಿಸೋದು. ಇದನ್ನು ನೀವು ಒಂದೇ ಸೀರೆ ಅಂತಲ್ಲ, ಒಂದು ಎಷ್ಟೊಂದು ಸೀರೆಗೆ ನೀವು ಮ್ಯಾಚ್ ಮಾಡಿಕೊಂಡು ಹಾಕೊಬೋದು. ಯಾಕಂದರೆ ಮೆರೂನ್ ಕಲರು ಆಲ್ಮೋಸ್ಟ್ ಎಲ್ಲ ಥರ ಸ್ಯಾರಿಗೂ ಮ್ಯಾಚ್ ಆಗುತ್ತೆ. ಇದು ಬಂದು ಲೈಟ್ ವೆಯ್ಟ್ ಸ್ಯಾರಿಗಳಾಗಿರ್ಬೋದು, ಕಾಟನ್ ಸ್ಯಾರಿ ಆ ಥರದಕ್ಕೂ ಮ್ಯಾಚ್ ಆಗುತ್ತೆ. ಜಾಸ್ತಿ ಅಂತ ಹೇಳಿದ್ರೆ ಈ ಲೈಟ್ ವೆಯ್ಟ್ ಸೀರೆಗಳಿಗೆ ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಈ ಅಂದರೆ ಇವಾಗ ಸಿಂಪಲ್ ಸ್ಯಾರಿ ಎಲ್ಲ ಬರುತ್ತಲ್ಲ, ತೆಳು ಇರುತ್ತೆ, ಆ ಥರ ಸ್ಯಾರಿಗೆ ಸಖತ್ತಾಗಿ ಮ್ಯಾಚ್ ಆಗುತ್ತೆ ಅಂತ ಹೇಳ್ಬೋದು. ಬಟ್ ನಾವು ಮ್ಯಾ ನೀಟಾಗಿ ಮ್ಯಾಚ್ ಮಾಡ್ಕೊಂಡು ಹಾಕ್ಕೊಂಡ್ರೆ ಒಂದು ಒಳ್ಳೆ ಲುಕ್ ಕೊಡುತ್ತೆ ಅಂತ ಹೇಳ್ಬೋದು. ಮೆರೂನು ಮತ್ತು ಗೋಲ್ಡು, ಒಳ್ಳೆ ಗೋಲ್ಡ್ ಅಂದರೆ ಯೆಲ್ಲೋ ಕಲರು ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನೀವು ಕೆಲವು ಬಾರ್ಡ್ರ್ ಸ್ಯಾರಿಗೂ ಕೂಡ ಹಾಕೊಬೋದು. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಮ್ಯಾಚ್ ಆಗ್ತಾಯಿದೆ ಅಂತಲೇ ಹೇಳ್ಬೋದು. ಇದು ಸ್ಲೀವ್ಸೇ ನಿಮಗೆ ಹೈಲ ಹೈಲೈಟ್ ಅಂತ ಹೇಳ್ಬೋದು. ಈ ಬ್ಲೌಸಲ್ಲಿ ತುಂಬ ಚೆನ್ನಾಗಿದೆ ಮತ್ತು ತುಂಬ ಕಂಫರ್ಟಬಲ್ ಆಗಿದೆ ಬ್ಲೌಸು. ಯಾರ್ಯಾರೆಲ್ಲ ನೀವು ತೊಗೊಬೇಕು ಅಂತ ಅಂದ್ಕೊಂಡಿದ್ದೀರಾ, ದಯವಿಟ್ಟು ಬ್ಲೌಸ್ನ ತೊಗೊಳ್ಳಿ. ಯಾಕಂದರೆ ತುಂಬ ಯೂಸ್ಫುಲ್ ಇದೆ, ವರ್ತ್ ಆಫ್ ಮನಿ ಅಂತ ಹೇಳ್ಬೋದು. ಯಾವುದೇ ಥರ ಮೋಸ ಏನಿಲ್ಲ, ಚೆನ್ನಾಗಿದೆ. ಕ್ವಾಲಿಟಿ ವೈಸ್ ಬಂದರೆ ಕ್ವಾಲಿಟಿ ಅಂತೂ ತುಂಬ ಚೆನ್ನಾಗಿದೆ. ಯಾಕಂದರೆ ನಾವು ಮೀಶೋದಲ್ಲಿ ತೊಗೊಳ್ಳುವಾಗ ಬಟ್ಟೆ ಕ್ವಾಲಿಟಿ ಬಂದು ಎಲ್ಲ ಬಟ್ಟೆನೂ ಒಂದೇ ಥರ ಬರುತ್ತೆ ಅಂತ ಹೇಳೋದಕ್ಕಾಗಲ್ಲ. ಒಂದೊಂದು ಬಟ್ಟೆನೂ ಒಂದೊಂದು ಥರ ಕ್ವಾಲಿಟಿ ಬರುತ್ತೆ. ಸಮ್ ಟೈಮು ಕಡಿಮೆ ದುಡ್ಡಿಗೆ ತುಂಬ ಚೆನ್ನಾಗಿರೋ ಕ್ವಾಲಿಟಿ ಕೂಡ ಬರುತ್ತೆ. ಸಮ್ ಟೈಮು ಜಾಸ್ತಿ ಅಮೌಂಟ್ ಕೊಟ್ಟು ನಾವು ಒಂದೊಂದು ಕೆಲವನ್ನ ಬುಕ್ ಮಾಡಿರ್ತೀವಿ, ಬಟ್ ಅಷ್ಟು ಕ್ವಾಲಿಟಿ ಚೆನ್ನಾಗಿರಲ್ಲ. ಯಾಕಂದರೆ ಅದು ಎಕ್ಸ್ಪೀರಿಯೆನ್ಸ್ ಆಗಿದೆ ನನಗೆ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಈ ಬ್ಲೌಸು ನೋಡಿದ್ರೆ ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ, ಪ್ರೈಸು ಕೂಡ ನಿಮಗೆ ತುಂಬ ಕಮ್ಮಿ ಇದೆ. ನಾನು ಬೇಕಾದರೆ ನಿಮಗೆ ಅದನ್ನು ಕೂಡ ಹಾಕ್ತೀನಿ ಕೊನೆಯಲ್ಲಿ, ನೋಡಿ. ನಿಮ್ಗೆ ಯಾರಿಗಾರು ಇಷ್ಟ ಆಯಿತು ಅಂತ ಹೇಳಿದ್ರೆ ಆರಾಮಾಗಿ ಬೈ ಮಾಡಿ ಅಂತ ಹೇಳ್ತೀನಿ. ಬ್ಲೌಸ್ ಮಾತ್ರ ತುಂಬ ಚೆನ್ನಾಗಿದೆ, ಒಂದು ಒಳ್ಳೆ ಲುಕ್ ಕೊಡುತ್ತೆ. ಆವಾಗಲೇ ಹೇಳ್ದಂಗೆ ಇದಕ್ಕೆ ಸ್ಲೀವ್ಲೆ ಸ್ಲೀವೇನೇ ಹೈಲೈಟ್ ಈ ಬ್ಲೌಸ್ಗೆ. ಒಂದ್ಸಲಿ ತೊಗೊಂಡು ನಾವು ಒಂದು ಎರಡು ಮೂರು ಸ್ಯಾರಿಗಾದ್ರೂ ಮ್ಯಾಚ್ ಮಾಡಿಕೊಂಡು ಹಾಕೊಬೋದು ಅಂತ ಹೇಳ್ತೀನಿ. ಆ್ಯಂಡ್ ಪ್ರೈಸ್ ಕೂಡ ಇದು ಟೂ ಟ್ವೆಂಟಿ ಫೈಯಿಂದ ಸ್ಟಾರ್ಟ್ ಆಗುತ್ತೆ, ಇನ್ನೂ ಜಾಸ್ತಿ ಅಮೌಂಟದು ಕೂಡ ಇದೆ. ನಿಮಗೆ ಯಾವ್ದು ಬೇಕೋ ಅದನ್ನು ನೀವು ಪರ್ಚೇಸ್ ಮಾಡ್ಕೊಳ್ಳಿ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊತ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಆ್ಯಂಡ್ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ನಿಮಗೆ. ಪ್ಲೀಸ್ ವೀಡಿಯೋಸ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ thank you ಅಂತ ಹೇಳ್ತಾ ಎಲ್ಲರಿಗೂ ಟಾಟಾ ಬಾಬಾಯ್ ಟೇಕ್ ಕೇರ್ ಅಂತ ಹೇಳ್ತಾ ಮುಗಿಸ್ತಾ ಇದ್ದೀನಿ. ಬಾಯ್.